ಹಲೋ ವಿದ್ಯಾರ್ಥಿಗಳೇ, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಹತ್ತನೇ ತರಗತಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಅರ್ಧವಾರ್ಷಿಕ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ನಾವೀಗ ಸಾಲ್ವ್ ಮಾಡೋಣ. ಇವು ಬಂದ್ಬಿಟ್ಟು ಈ ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ತುಂಬಾ ಮುಖ್ಯವಾಗಿರುವಂತಹ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ. ಇದನ್ನು ನೀವು ಸಾಲ್ವ್ ಮಾಡ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ಎಸ್ ಎ ಒನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ಬಹು ಆಯ್ಕೆ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ನಾಲ್ಕು ಮತ್ತು ಏಳರ ಮಸವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ನಾಲ್ಕು ಮತ್ತು ಏಳು ಎರಡು ಕೂಡ ಒಂದೇ ಸಂಖ್ಯೆಯಿಂದ ಭಾಗ ಹೋಗಬೇಕು ಅಂತ ಒಂದು ಸಂಖ್ಯೆ ಯಾವುದಿದೆ ನೋಡಿ. ಇವಾಗ ನಾಲ್ಕು, ಇದು ನಾಲ್ಕು ಒಂದನ್ನೇ ಭಾಗಿಸುತ್ತೆ, ಏಳು ಏಳು ಒಂದನ್ನೇ ಭಾಗಿಸುತ್ತೆ. ಹಾಗಾದರೆ ಇಲ್ಲಿ ಏಳು ನಾಲ್ಕು ಇಪ್ಪತ್ತೆಂಟಾಗತ್ತೆ. ಇದು ಮಸ ಆಗೋದಿಲ್ಲ, ಇದು ಲ ಸ ಅ ಆಗಿರುತ್ತೆ. ಹಾಗಾದರೆ ಇಲ್ಲಿ ಎರಡು ಸಂಖ್ಯೆಯನ್ನು ಒಂದೇ ಸಂಖ್ಯೆ ಭಾಗಿಸುವಂಥ ಸಂಖ್ಯೆ ಯಾವುದಪ್ಪ ಅಂದರೆ ಆಪ್ಷನ್ ಎ. ಇದರ ನಾಲ್ಕು ಮತ್ತು ಏಳರ ಮಸ ಏನಾಗಿರುತ್ತೆ? ಒಂದು ಆಗಿರುತ್ತದೆ. ಓಕೆ, ಈ ಒಂದು ಪ್ರಶ್ನೆಯಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಸಮೀಕರಣ ಯಾವುದು? ಇಲ್ಲಿ ಘಾತಗಳನ್ನು ನೋಡ್ಕೊತಾ ಬನ್ನಿ. ಎಕ್ಸ್ ಚರಾಕ್ಷರ ಏನಿದೆ ಇದರ ಘಾತ ಒಂದಿದೆ, ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಿದೆ. ಹಾಗಾದರೆ ರೇಖಾತ್ಮಕ ಸಮೀಕರಣ ಅಂದರೆ ಯಾವಾಗಲೂ ಎಕ್ಸ್ ಘಾತ ಏನಾಗಿರುತ್ತೆ? ಒನ್ ಆಗಿರುತ್ತೆ. ಹಾಗಾದರೆ ರೇಖಾತ್ಮಕ ಸಮೀಕರಣಕ್ಕೆ ಒಂದು ಈ ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ನಲ್ಲಿ ರೇಖಾತ್ಮಕ ಸಮೀಕರಣ ಯಾವುದಂದರೆ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತದೆ. ಎರಡು ಚರಾಕ್ಷರಗಳ ಬಹುಪದೋಕ್ತಿ ಇದು ಮೂರು ಚ ಸಾರಿ ಇದು ವರ್ಗ ಸಮೀಕರಣ ಅಂತ ಕರಿತೀವಿ. ಎರಡು ಘಾತವನ್ನು ಹೊಂದಿರೋದಕ್ಕೆ ವರ್ಗ ಸಮೀಕರಣ ಅಂತ ಹೇಳಿ ಕರಿತೀವಿ. ಓಕೆ, ನಿಮಗೆ ನಮಗೆ ಇಲ್ಲಿ ಬೇಕಾಗಿರುವಂಥ ಪ್ರಶ್ನೆ ಏನು? ರೇಖಾತ್ಮಕ ಸಮೀಕರಣ ಅಂದರೆ ಎಕ್ಸ್ರ ಒಂದು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಆ ಒಂದು ಚರಾಕ್ಷರ ಏನಾಗಿರಬೇಕು? ಎಕ್ಸ್ರ ಘಾತ ಯಾವಾಗಲೂ ಒಂದು ಹೈಯೆಸ್ಟ್ ಆಗಿದ್ದರೆ, ಮಹತ್ತಮವಾಗಿದ್ದರೆ ಅದು ರೇಖಾತ್ಮಕ ಸಮೀಕರಣ ಆಗಿರುತ್ತದೆ. ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. A one X plus B one Y plus C one equals to zero and A two X plus B two Y plus C two equal to zero. ಈ ರೇಖಾತ್ಮಕ ಸಮೀಕರಣಗಳನ್ನು ಜೋಡಿಸುವಂತಹ ನಕ್ಷೆ ಏನಾಗಿದೆ ಅಂದರೆ ಛೇದಿಸುವ ರೇಖೆಗಳಾಗಿದೆ. ಹಾಗಾದರೆ ಆಪ್ಷನ್ ಒನ್ ಏನಿದೆ ಅಂದರೆ A one A one A two is equal to B one B two is equal to C one C two. ಇದು ಏನಾಗಿರುತ್ತೆ? ಎಲ್ಲ ಇದನ್ನು ಏನಾಗಿದೆ, ಎಲ್ಲವೂ ಕೂಡ ಒಂದಕ್ಕೊಂದು ಸಮನಾಗಿದ್ದರೆ ಐಕ್ಯವಾಗಿರುವಂತಹ ಐಕ್ಯವಾಗಿರುವಂತಹ ರೇಖೆಗಳಾಗಿರ್ತವೆ. ಹಾಗಾದರೆ ಬಿ ಏನಿದೆ option? A one by A two is not equals to B by B one by B two. ಅಂದರೆ ಇವು ರೇಖೆಗಳೇನಾಗಿರ್ತವೆ? ಛೇದಿಸಿರ್ತವೆ. ಛೇದಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿರ್ತವೆ. ಸೊ ಆಪ್ಷನ್ ಸಿ ಏನಿದೆ? A one by A two, A B one by B two, C one by C two. ಈ ರೀತಿ ಎಲ್ಲವೂ ಕೂಡ ಒಂದಕ್ಕೊಂದು ಸಮನಾಗಿದ್ದರೆ ಅವಕ್ಕೆ ಐಕ್ಯವಾಗುವಂಥ ರೇಖೆಗಳಂತ ಕರಿತೀವಿ. ಎ ಒನ್ಗೆ ಎ ಟು, ಬಿ ಒನ್ಗೆ ಬಿ ಟು ಸಮನಾಗಿದ್ದರೆ, ಆದರೆ C one by C two ಸಮನಾಗಿ ಇಲ್ಲದೆ ಹೋದಾಗ ಇವು ಏನಾಗಿರ್ತವೆ ಅಂದರೆ ಸಮಾನಾಂತರ ರೇಖೆಗಳಾಗಿರ್ತವೆ, ಸಮಾನಾಂತರ ರೇಖೆಗಳು. ಹಾಗಾದರೆ ನಮಗೆ ಕೇಳಿರುವಂಥ ಆನ್ಸರ್ ಏನಿದೆ ಇಲ್ಲಿ? A one by A two is equal to B two by B one ಅಂತ ಇದೆ. ಇದು ಯಾವುದೇ ರೀತಿಯಾಗಿ ಇಲ್ಲಿ ಸಂಬಂಧವನ್ನು ಪಡುವುದಿಲ್ಲ. ಹಾಗಾದರೆ ನೋಡಿ, ಎಲ್ಲ ಒಂದಕ್ಕೊಂದು ಸಮನಾಗಿದ್ದರೆ ಐಕ್ಯವಾಗುವಂಥ ರೇಖೆಗಳು A one by A two is not equals to B one by B two, ಅಂದರೆ ಎರಡಕ್ಕೂ ಒಂದಕ್ಕೊಂದು ಸಮನಾಗಿ ಇಲ್ಲದೆ ಹೋದಾಗ ಇದು ಛೇದಿಸುವಂಥ ರೇಖೆ. ಹಾಗಾದರೆ ನಮಗೆ ಇಲ್ಲಿ ಬೇಕಾಗಿರುವಂತಹ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತದೆ. ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. Two x square is equal to three x minus five ಅರ ವರ್ಗ ಸಮೀಕರಣದ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕೇಳ್ತಾ ಇದ್ದಾರೆ. ಆದರ್ಶ ರೂಪ ಆದರ್ಶ ರೂಪ ಯಾವ ರೀತಿಯಾಗಿರುತ್ತೆ ನಿಮಗೆ ಗೊತ್ತಿದೆ. ನಾವು ಆಪ್ಷನಲ್ಲಿ ಸರಿಯಾಗಿ ಇದನ್ನು ಇದು ಮಾಡ್ಕೋಬೋದು. ಸೊ ಆಪ್ಷನ್ಗಳು ಯಾವ ರೀತಿಯಾಗಿದ್ದಾವೆ ಅಂತ ನೋಡ್ಕೊಳ್ಳಿ. X square minus x plus five equals to zero ಅಂತ ಇದೆ. ಆಪ್ಷನ್ ಬಿ ಈ ರೀತಿಯಾಗಿದೆ, x square plus three x minus five equals to zero ಅಂತ ಇದೆ. Option C two x square minus three x ಮತ್ತು minus five equals to zero ಅಂತ ಇದೆ. ಆಪ್ಷನ್ ಡಿ ಏನಿದೆ? Two x square minus three x plus five equals to zero ಅಂತ ಇದೆ. ಹಾಗಾದರೆ ನಿಮಗೆ ಆದರ್ಶ ರೂಪ ಗೊತ್ತಿದೆ ಯಾವ ರೀತಿಯಾಗಿರುತ್ತೆ? A x square plus B B x plus C equals to zero ಅಂತ ಇರುತ್ತೆ. ಸೊ ಇವಾಗ ಈ ಟರ್ಮನ್ನು ನೋಡ್ಕೊಳ್ಳಿ. ಟು ಎಕ್ಸ್ ಸ್ಕ್ವೇರ್ ಇದೆ, ಇದು ತ್ರೀ ಎಕ್ಸ್ ಈ ಕಡೆ ಬಂದಾಗ ಮೈನಸ್ ಆಗುತ್ತೆ. ಮೈನಸ್ ಇದೆಯಾ? ಇದು ಮೈನಸ್ ಇದೆ, ಇದು ಈ ಕಡೆ ಬಂದಾಗ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಓಕೆ, ಆಪ್ಷನ್ ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ. ಇಲ್ಲಿ ಇದು ಮೈನಸ್ ಬಂದಿದೆ, ಬಟ್ ಇದು ಮೈನಸನ್ನು ಆ್ಯಸ್ it is ತೊಂದಿರ, ಇದು ಪ್ಲಸ್ ಆದರೆ ಸರಿ ಆಗ್ತಾ ಇತ್ತು, ಬಟ್ ಇದು ಮೈನಸ್ ಅಲ್ಲೇ ಇದೆ. ಓಕೆ, ಇದು ಪ್ಲಸ್ ಇದೆ, ಇಲ್ಲಿ ಕೂಡ ಮಿಸ್ಟೇಕ್ ಆಗಿದೆ. ಹಾಗಾದರೆ ನಮಗೆ A x square plus B x plus C ಈ ಒಂದು ಆದರ್ಶ ರೂಪದಲ್ಲಿ ಇರುವಂಥ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ನಮಗೆ ಸಿಗ್ತಾ ಇದೆ.
ಸೊ ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಹತ್ತು ಎಂಟು ಆರು ನಾಲ್ಕು ಈ ಒಂದು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಿತೀವಿ? ಸಾಮಾನ್ಯ ವ್ಯತ್ಯಾಸ. ಸೊ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆ? ಮೊದಲಿಗೆ ಆಪ್ಷನನ್ನು ನೋಡ್ಕೊಂಬರೋಣ. ಆಪ್ಷನ್ ಎ ಟೂ ಇದೆ, ಆಪ್ಷನ್ ಬಿ ಮೈನಸ್ ಟೂ ಇದೆ, ಆಪ್ಷನ್ ಸಿ ಫೋರ್ ಇದೆ, ಆಪ್ಷನ್ ಡಿ ಟೆನ್ ಅಂತ ಇದೆ. ಸೊ ಇವಾಗ ಆಪ್ಷನ್ ಡಿ ಏನು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಲು T two minus T one ಅಥವಾ ಅದನ್ನು ನಾವು ಏನಂತ ಕೂಡ ಬರಿತೀವಿ, A two minus A one ಅಂತ ಕೂಡ ಬರಿತೀವಿ. ಎ ಟು ಎ ಟು ಅಂದರೆ ಏನಿದೆ? ಏಯ್ಟ್ ಇದೆ. ಎ ಒನ್ ಅಂದರೆ ಎಷ್ಟಿದೆ? ಟೆನ್ ಇದೆ. ಎಂಟರಲ್ಲಿ ಹತ್ತನ್ನು ಮೈನಸ್ ಮಾಡಿದರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ಸು, ಇದು ಎರಡು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತದೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿಯಲ್ಲಿ ಎಕ್ಸ್ ವೈಗೆ ಬಿ ಸಿ ಎನ್ನುವಂಥದ್ದು ಸಮಾನಾಂತರವಾಗಿದೆ. ಹಾಗಾದರೆ ಎ ಎಕ್ಸ್ ಎರಡು ಸೆಂಟಿಮೀಟರ್ ಅಂತ ಇದೆ, ಬಿ ಎಕ್ಸ್ ನಾಲ್ಕು ಸೆಂಟಿಮೀಟರ್ ಅಂತ ಇದೆ, ಎ ವೈ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ಇದೆ. ಹಾಗಾದರೆ ಇಲ್ಲಿ ನಮಗೆ ಸಿ ವೈನ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇದು ಏನಪ್ಪ ಅಂದರೆ ಟೇಲ್ಸ್ನ ಪ್ರಮೇಯನ ಅಪ್ಲೈ ಮಾಡ್ಕೋಬೇಕು. ಟೇಲ್ಸ್ನ ಪ್ರಮೇಯ ಏನು ಅಂತ ನಾವಿಲ್ಲಿ ನೋಡೋದಾದರೆ A X divided by B X ಏನಾಗಿರುತ್ತೆ? ಅನುಪಾತದಲ್ಲಿರುತ್ತೆ. ಅದೇ ರೀತಿ ಎ ವೈಗೆ ವೈ ಸಿ ಎನ್ನುವಂಥದ್ದು ಅನುಪಾತದಲ್ಲಿದೆ, ಟೂ ಬೈ ಫೋರ್ ಅಂತ ಇದೆ. ಇಲ್ಲಿ ಕೂಡ ಅಷ್ಟೇ one point five divided by ಇವಾಗ ಎರಡು ಒಂದಲೇ ಎರಡು ಎರಡಲೇ ಇದು ಕೂಡ ಅಷ್ಟೇ ಬರಬೇಕು ಅನುಪಾತದಲ್ಲಿ. ಇವಾಗ ಹದಿನೈದು ಒಂದಲೇ ಹದಿನೈದು ಅಂದರೆ ನಮ್ಮ ಪಾಯಿಂಟಲ್ಲಿ ಇದೆ, ಅದಕ್ಕಾಗಿ ನಾವು ಪಾಯಿಂಟನ್ನು ತೆಗೆದ್ಬಿಟ್ಟು ಹದಿನೈದು ಅಂತ ತಗೋಬೋದು. ಹಾಗಾದರೆ ಹದಿನೈದು ಎರಡಲೇ ಎಷ್ಟಾಗತ್ತೆ? ಮೂವತ್ತಾಗತ್ತೆ, ಹೌದಾ? ಇಲ್ಲಿ ಕೂಡ ಇಲ್ಲಿ ಜೀರೋ ಪಾಯಿಂಟ್ ದಶಮಾಂಶ ಬಂದರೆ ಇಲ್ಲಿ ಮೂರು ಅಂತ ಬರುತ್ತೆ. ಇದು ತೇಲ್ಸ್ನ ಒಂದು ಪ್ರಮೇಯ ಇದೆ. ಹಾಗಾದರೆ ನಮಗೆ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಸಿ ಆಗಿರುತ್ತದೆ. ಓಕೆ, ಇವಾಗ ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಎಕ್ಸ್ ಅಕ್ಷದ ಮೇಲೆ ಇರುವಂಥ ಬಿಂದು ಯಾವುದು? ಆಪ್ಷನ್ಗಳನ್ನು ಚೆಕ್ ಮಾಡ್ತಾ ನಾವು ನೋಡೋಣ. ಎಕ್ಸ್ ಅಕ್ಷದ ಮೇಲಿರುವಂತಹ ಬಿಂದು ಯಾವುದು ಅಂತ ಕೇಳ್ತಾ ಇದ್ದಾರೆ. ಇವಾಗ ಮೂರು ನಾಲ್ಕನ್ನು ನೋಡಿ, one two three four. Okay, ಇಲ್ಲಿ ಎಲ್ಲ ಎರಡು ಕೂಡ ಪಾಸಿಟಿವ್ ಆಗಿದ್ದಾವೆ. ಒನ್ ಟೂ ತ್ರೀ ಫೋರ್ ಅಂದರೆ ಎಕ್ಸ್ ಅಕ್ಷದ ಮೇಲೆ ಮೊದಲಿಗೆ ಮೂರು, ವಾಯ್ ಅಕ್ಷದ ಮೇಲೆ ವಾಯ್ ಅಕ್ಷದ ಮೇಲೆ ಮೂರು, ಈ ಬಿಂದು ಇಲ್ಲಿ ಬರುತ್ತೆ. ಇದು ಯಾವ ಬಿಂದು? ನಾಲ್ಕು ಮತ್ತು ಮೂರು. ಓಕೆ, ನೆಕ್ಸ್ಟ್ ಏನಿದೆ? ಮೈನಸ್ ಟು ಮೈನಸ್ ಟು ಅಂತ ಇದೆ. Minus one minus two minus three minus four minus five ಅಂತ ಇದೆ. Minus one minus two minus three minus four minus two minus two ಅಂದಾಗ ನಮಗೆ ಬಿಂದು ಇಲ್ಲಿ ಸಿಗತ್ತೆ. ಇದು ಮೈನಸ್ ಟು ಮೈನಸ್ ಟು. ಇವಾಗ ಎಕ್ಸ್ ಅಕ್ಷ ಜೀರೋ ಇದೆ, ವಾಯ್ ಅಕ್ಷ ಏನಾಗಿದೆ? ಮೂರಿದೆ. ಎಕ್ಸ್ ಅಕ್ಷ ಜೀರೋ ಇದೆ, ವಾಯ್ ಅಕ್ಷ ಏನಿದೆ? ಮೂರಿದೆ. ಈ ಒಂದು ಬಿಂದು ಇಲ್ಲಿದೆ, ಅಂದರೆ ಇದು ವಾಯ್ ಅಕ್ಷದ ಮೇಲಿದೆ ಅಂದಂಗಾಯಿತು. ಜೀರೋ ತ್ರೀ. ಇಲ್ಲಿ ನಮಗೆ ಪ್ರಶ್ನೆ ಏನು ಕೇಳಿದ್ದಾರೆ? ಎಕ್ಸ್ ಅಕ್ಷದ ಮೇಲಿರುವಂತಹ ಬಿಂದು. ಇಲ್ಲಿ ವಾಯ್ ಅಕ್ಷ ಏನಾಗಿರುತ್ತೆ? ಜೀರೋ ಆಗಿರುತ್ತೆ. ಇದು ಏನಾಗಿರುತ್ತೆ? ಜಿ ತ್ರೀ ಜೀರೋ. ಹಾಗಾದರೆ ಎಕ್ಸ್ ಅಕ್ಷದ ಮೇಲೆ ಇರುವಂತಹ ಬಿಂದು ಯಾವುದು? Three zero. Option D ಇಲ್ಲಿ ಸರಿಯಾದ ಉತ್ತರ. ಸೊ ಎಂಟನೇ ಪ್ರಶ್ನೆ ಈ ರೀತಿಯಾಗಿದೆ. ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಬಿಂದುವಿಗೆ ಇರುವಂತಹ ದೂರ ಅಂತ ಕೇಳ್ತಾ ಇದ್ದಾರೆ. ಮೂಲ ಬಿಂದು ಅಂದಾಗ ಏನಾಗಿರುತ್ತೆ? ಪಿ ಆಫ್ ಎಕ್ಸ್ ಇದು ಕೊಟ್ಟಿರುವಂತಹ ಬಿಂದು. ಇವುಗಳಿಗೆ ನಾವು ಏನಂತ ತೆಗೆದುಕೊಳ್ಳೋಣ? ಎಕ್ಸ್ ವೈ ಅಂತ ತೆಗೆದುಕೊ ಇಲ್ಲಿ ಪಿ ಆಫ್ ಎಕ್ಸ್ ವೈ ಅಂತ ತೆಗೆದುಕೊಳ್ಳೋಣ. ಮೂಲ ಬಿಂದು ಏನಾಗಿರುತ್ತೆ? ಮೂಲ ಬಿಂದು ಒರಿಜಿನಲ್ಲಿ ಎಕ್ಸ್ ಮತ್ತು ವೈಗಳು ಎರಡು ಜೀರೋ ಆಗಿರ್ತವೆ. ಹಾಗಾದರೆ ಇಲ್ಲಿ ನಾವು ಡಿಸ್ಟೆನ್ಸ್ ಫಾರ್ಮುಲಾವನ್ನು ಯೂಸ್ ಮಾಡಬೇಕು. X one plus X two whole square plus Y one plus Y two whole square ಅಂತ ಇರುತ್ತೆ. ಸೊ ಇಲ್ಲಿ ಒರಿಜಿನಲ್, ಈಗ ಒರಿಜಿನಲ್ ಇರುವಂತಹ ಅಂದರೆ ಮೂಲ ಬಿಂದುವಿನಲ್ಲಿ ಇರುವಂಥ ಎಕ್ಸ್ ಇದು ಒಂದು ಜೀರೋ ಆಗಿರುತ್ತೆ, ಮತ್ತು ನೆಕ್ಸ್ಟು ವೈ ಒನ್ ಕೂಡ ಜೀರೋ ಆಗಿರುತ್ತೆ. ಹಾಗಾದರೆ ಉಳಿತೇನು? Square root of X two. ಅಥವಾ ಇಲ್ಲಿ ನಾವು ಪಿ ಆಫ್ ಎಕ್ಸ್ ಮಾತ್ರ ಕೊಟ್ಟಿದ್ದಾರೆ, ಡಿಸ್ಟೆನ್ಸ್ ಫಾರ್ಮುಲಾ ಏನಿದೆ ಅಂತ ನಿಮಗೆ ತಿಳಿಸುವಂಥ ಪ್ರಯತ್ನ ಅಷ್ಟೇ. ಹಾಗಾಗಿ X square plus Y square. ಹಾಗಾದರೆ ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಬಿಂದುಗೆ ಇರುವಂತಹ ದೂರ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ಇಲ್ಲಿ ಮೈನಸ್ ಯಾವಾಗ ಬರುತ್ತೆ? ಈ ಪಿ ಆಫ್ ಎಕ್ಸಲ್ಲಿ ನಮಗೆ ಡಿಸ್ಟೆನ್ಸ್ ಫಾರ್ಮುಲಾವನ್ನು ಯೂಸ್ ಮಾಡಿದಾಗ ಪಿ ಆಫ್ ಎಕ್ಸ್ನ ಬೆಲೆಗೆ ಆಧರಿಸಿ ಇಲ್ಲಿ ಮೈನಸ್ ಬರುವಂಥದ್ದು. ಬಟ್ ಇಲ್ಲಿ ಡಿಸ್ಟೆನ್ಸ್ ಫಾರ್ಮುಲಾವನ್ನು ತೆಗೆದುಕೊಂಡಾಗ ಒರಿಜಿನಲ್ಲಿ ಎಕ್ಸ್ ಮತ್ತು ವೈಗಳ ಬೆಲೆ ಜೀರೋ ಆಗಿರುತ್ತೆ. ಹಾಗಾದರೆ X Y Y one zero ಆದರೆ ಉಳಿದಂಥದ್ದೇನು? X two X square plus Y square ಮಾತ್ರ ಉಳಿಯುತ್ತೆ. ಹಾಗಾದರೆ ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಬಿಂದುವಿಗೆ ಇರುವಂತಹ ದೂರ ಏನಾಗಿದೆ? ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿತ್ತು. ಓಕೆ ವಿದ್ಯಾರ್ಥಿಗಳೇ, ಇವು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯ ಮೊದಲ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳು ಈ ರೀತಿಯಾಗಿದ್ದವು. ಮುಂದುವರೆದು ನಾವು ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಈ ಒಂದು ಮೆಥಡ್, ನಾನು ಟೀಚ್ ಮಾಡುವಂಥ ಮೆಥಡ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮಗೆ ಇಲ್ಲಿ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ವಿತೌಟ್ ಸಬ್ಸ್ಕ್ರಿಪ್ಷನ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ. ಓಕೆ, ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡೋದಕ್ಕೆ thank you so much. ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ವಿಡಿಯೋ ಸರಣಿಗಳನ್ನು ಚಾನಲ್ ಪ್ಲೇಲಿಸ್ಟಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೋಡ್ಬೋದು. Thank you so much. Hello friends, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು S S L C ಅರ್ಧವಾರ್ಷಿಕ ಎಕ್ಸಾಮಿನೇಷನ್ ಏನು ನಡೆಸಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ವಿ. ಮೊದಲ ಎಂಟು ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಈ ಕ್ವಶನ್ ಪೇಪರ್ ಬಂದ್ಬಿಟ್ಟು ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗುವಂಥದ್ದು. ಇದೇ ರೀತಿ ಪ್ಯಾಟರ್ನು ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ಬರುವಂಥದ್ದು. ಇವು ತುಂಬಾ ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ. ಆದ್ದರಿಂದ ಈ ಒಂದು ಅರ್ಧವಾರ್ಷಿಕ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಆದ್ದರಿಂದ ಇದನ್ನು ನಾವು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಎರಡನೇ ಮೇನ್ ಕ್ವಶನಲ್ಲಿ ಮೊದಲನೇ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಎರಡನೇ ಮೇನ್ ಕ್ವಶನ್ ಏನಿದೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಒಂಬತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಘನ ಅಂತಂದರೆ ಏನು? ಮೂರು. ದ್ವಿಪದೋಕ್ತಿ ಅಂದರೆ ಎರಡು, ಘನ ಅಂದರೆ ಮೂರು. ಅಂದರೆ A x cube plus B x square plus C x plus D equals to zero. ಇದು ಒಂದು ಘನ ಬಹುಪದೋಕ್ತಿ ಆಗಿರುತ್ತೆ. ಎಕ್ಸ್ ರೆಸ್ಟು ಹೈಯೆಸ್ಟ್ ಅಂದರೆ ಅತಿ ಹೆಚ್ಚು ಘಾತವನ್ನು ಹೊಂದಿರುವಂಥ ಸಂಖ್ಯೆ ಎಷ್ಟಿದೆ? ಮೂರಿದೆ. ಹಾಗಾದರೆ ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗಿರುತ್ತೆ? ಮೂರು ಆಗಿರುತ್ತದೆ. ಹಾಗಾದರೆ ನಿಮಗೆ ಈ ಒಂದು ಸ ಒಂದು ಆನ್ಸರನ್ನು ಬರೆದಿದ್ರೆ ಅದು ಸರಿಯಾದ ಉತ್ತರ ಆಗಿರುತ್ತದೆ. ಓಕೆ, ಇವಾಗ ಹತ್ತನೆಯ ಪ್ರಶ್ನೆ, ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ನಕ್ಷೆಯನ್ನು ಕೆಳಗಡೆ ನೀಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಈ ರೀತಿಯಾಗಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇದು X, X dash, Y, Y dash ಅನ್ನುವಂಥ ನಕ್ಷೆ ಇದೆ. ಸೊ ಇದರಲ್ಲಿ ಈ ರೀತಿಯಾಗಿ ನಮಗೆ ಒಂದು ನಕ್ಷೆಯನ್ನು ಕೊಟ್ಟಿದ್ದಾರೆ. ಇದು ಏನಾಗಿರುತ್ತೆ ಅಂದರೆ Y equals to P of X ಆಗಿರುತ್ತೆ. ಹಾಗಾದರೆ ಇಲ್ಲಿ ಶೂನ್ಯತೆಗಳ ಇಲ್ಲಿ ಶೂನ್ಯತೆಗಳ ಸಂಖ್ಯೆಯನ್ನು ಬರೆಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಇರುವಂಥ ಶೂನ್ಯತೆಗಳಂದರೆ ಒಂದು, ಎರಡು, ಮೂರು. ಹಾಗಾದರೆ ಈ ಒಂದು ನಕ್ಷೆಯಲ್ಲಿ ಮೂರು ಶೂನ್ಯತೆಗಳು ಇವೆ ಅಂತ ನಾವಿಲ್ಲಿ ಹೇಳ್ಬೋದು. ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಎಸ್ ಎಸ್ ಎಲ್ ಸಿ ಅರ್ಧವಾರ್ಷಿಕ ಎಕ್ಸಾಮಿನೇಷನ್ ಏನು ನಡೆಸಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ವಿ. ಮೊದಲ ಎಂಟು ಪ್ರಶ್ನೆಗಳು ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇವಾಗ ಮುಂದುವರೆದ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋಣ. ಈ ಕ್ವಶನ್ ಪೇಪರ್ ಬಂದ್ಬಿಟ್ಟು ನಿಮ್ಮ ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗುವಂಥದ್ದು. ಇದೇ ರೀತಿ ಪ್ಯಾಟರ್ನು ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ಬರುವಂಥದ್ದು. ಇವು ತುಂಬಾ ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ. ಆದ್ದರಿಂದ ಈ ಒಂದು ಅರ್ಧವಾರ್ಷಿಕ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಆದ್ದರಿಂದ ಇದನ್ನು ನಾವು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಎರಡನೇ ಮೇನ್ ಕ್ವಶನಲ್ಲಿ ಮೊದಲನೇ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಎರಡನೇ ಮೇನ್ ಕ್ವಶನ್ ಏನಿದೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಒಂಬತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಘನ ಅಂತಂದರೆ ಏನು? ಮೂರು. ದ್ವಿಪದೋಕ್ತಿ ಅಂದರೆ ಎರಡು, ಘನ ಅಂದರೆ ಮೂರು. ಅಂದರೆ a x cube plus b x square plus c x plus d equals to zero. ಇದು ಒಂದು ಘನ ಬಹುಪದೋಕ್ತಿ ಆಗಿರುತ್ತೆ. ಎಕ್ಸ್ ರೆಸ್ಟು ಹೈಯೆಸ್ಟ್ ಅಂದರೆ ಅತಿ ಹೆಚ್ಚು ಘಾತವನ್ನು ಹೊಂದಿರುವಂಥ ಸಂಖ್ಯೆ ಎಷ್ಟಿದೆ? ಮೂರಿದೆ. ಹಾಗಾದರೆ ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗಿರುತ್ತೆ? ಮೂರು ಆಗಿರುತ್ತದೆ. ಹಾಗಾದರೆ ನಿಮಗೆ ಈ ಒಂದು ಸ ಒಂದು ಆನ್ಸರನ್ನು ಬರೆದಿದ್ರೆ ಅದು ಸರಿಯಾದ ಉತ್ತರ ಆಗಿರುತ್ತದೆ. ಓಕೆ, ಇವಾಗ ಹತ್ತನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ನಕ್ಷೆಯನ್ನು ಕೆಳಗಡೆ ನೀಡಲಾಗಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಈ ರೀತಿಯಾಗಿ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇದು x, x dash, y, y dash ಅನ್ನುವಂಥ ನಕ್ಷೆ ಇದೆ. ಸೊ ಇದರಲ್ಲಿ ಈ ರೀತಿಯಾಗಿ ನಮಗೆ ಒಂದು ನಕ್ಷೆಯನ್ನು ಕೊಟ್ಟಿದ್ದಾರೆ. ಇದು ಏನಾಗಿರುತ್ತೆ ಅಂದರೆ y equals to p of x ಆಗಿರುತ್ತೆ. ಹಾಗಾದರೆ ಇಲ್ಲಿ ಶೂನ್ಯತೆಗಳ ಇಲ್ಲಿ ಶೂನ್ಯತೆಗಳ ಸಂಖ್ಯೆಯನ್ನು ಬರೆಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಇರುವಂಥ ಶೂನ್ಯತೆಗಳಂದರೆ ಒಂದು, ಎರಡು, ಮೂರು. ಹಾಗಾದರೆ ಈ ಒಂದು ನಕ್ಷೆಯಲ್ಲಿ ಮೂರು ಶೂನ್ಯತೆಗಳು ಇವೆ ಅಂತ ನಾವಿಲ್ಲಿ ಹೇಳ್ಬೋದು.
ಹನ್ನೆರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವಂತಹ ಸೂತ್ರ ಏನು ಅಂತ ಇದೆ. ಸೊ ಅಂದಾಗ ಇವಾಗ S N equals to n into bracket n plus one divided by two, ಇದು ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಸೂತ್ರ. ಈ ರೀತಿಯಾಗಿ ಬೇರೆ ಬೇರೆ ಕಾನ್ಸೆಪ್ಟ್ ಮೇಲೆ ಸೂತ್ರಗಳನ್ನು ಕೇಳ್ತಾರೆ. ಆದ್ದರಿಂದ ಸೂತ್ರಗಳನ್ನು ನೀವು ನೆನ್ಪಿಟ್ಕೊಂಡಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಇವಾಗ ತ್ರಿಭುಜ ಎಂ ಎನ್ ಎಲ್ ಅನ್ನು ಕೊಟ್ಟಿದ್ದಾರೆ, ಇನ್ನೊಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ, ಅದು ಪಿ ಕ್ಯೂ ಆರ್ ತ್ರಿಭುಜವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ದತ್ತಾಂಶವನ್ನು ಕೊಟ್ಟಿದ್ದಾರೆ. ಇದು ಸೆವೆಂಟಿ ಡಿಗ್ರಿ ಇದೆ, ಇದು ಎರಡು ಪಾಯಿಂಟ್ ಐದು ಸೆ ಐದು ಇದೆ, ಇದು ಐದು ಇದೆ, ಕ್ಯೂ ಪಿ ಏನಿದೆ ಐದಿದೆ ಮತ್ತು ಕ್ಯೂ ಆರ್ ಏನಿದೆ ಹತ್ತಿದೆ. ಹಾಗಾದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಎರಡು ಪಾಯಿಂಟ್ ಐದು ಐದರ ಅರ್ಧದಷ್ಟಿದೆ ಮತ್ತು ಹತ್ತು ಏನಿದೆ ಐದರ ಎರಡರಷ್ಟಿದೆ. ಅಂದರೆ ಇವು ಅನುಪಾತದಲ್ಲಿವೆ ಮತ್ತು ಇವು ಎರಡು ಆ್ಯಂಗಲ್ಗಳು ಕೂಡ ಏನಾಗಿರ್ತವೆ ಆವಾಗ ಸರ್ವಸಮವಾಗಿರ್ತವೆ. ಹಾಗಾದರೆ ತ್ರಿಭುಜ ಎಂ ಎನ್ ಎಲ್ ಸರ್ವಸಮ ತ್ರಿಭುಜ ಕ್ಯೂ ಪಿ ಆರ್ ತ್ರಿಭುಜ ಕ್ಯೂ ಪಿ ಆರ್ ಆಗಿದ್ದರೆ ಇಲ್ಲಿ ಕೊಟ್ಟಿರುವಂಥ ಇಲ್ಲಿ ಬಳಸಿರುವಂಥ ಸಮರೂಪತೆ ನಿಬಂಧ ಏನಪ್ಪ ಅಂದರೆ ಬಾಹು ಕೋನ ಬಾಹು ಬಾಹು ಕೋನ ಬಾಹು ಬಾಹು ಕೋನ ಬಾಹು ನಿಬಂಧನೆಯನ್ನು ಬಳಸಿದ್ದಾರೆ. ಓಕೆ, ಬಾಹು ಕೋನ ಬಾಹು ಸಮರೂಪತೆಯ ನಿಬಂಧನೆಯನ್ನು ಇಲ್ಲಿ ಬಳಸಿರುವಂಥದ್ದು. ಇಲ್ಲಿ ಹದಿನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. X into bracket x minus six equal to zero ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇದರಲ್ಲಿ ಎಕ್ಸ್ ಈಕ್ವಲ್ ಟು ಜೀರೋ ಅಂತಾದರೆ x minus six equal to zero ಆಗಿರುತ್ತೆ. ಇಲ್ಲಿ ಎಕ್ಸ್ ಈಕ್ವಲ್ ಟು ಜೀರೋನೇ ಆಗಿರುತ್ತೆ, ಇಲ್ಲಿ ಎಕ್ಸ್ ಈಕ್ವಲ್ ಟು ಸಿಕ್ಸ್ ಆಗಿರುತ್ತದೆ. ಹಾಗಾಗಿ x is equal to zero and six ಇವು ಈ ಒಂದು ವರ್ಗ ಸಮೀಕರಣದ ಮೂಲಗಳು ಜೀರೋ ಮತ್ತು ಆರು ಆಗಿರುತ್ತದೆ. ಇಲ್ಲಿ ಹದಿನೈದನೇ ಪ್ರಶ್ನೆ ಈ ರೀತಿಯಾಗಿದೆ. ನಲವತ್ತೈದನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳನ್ನಾಗಿ ವ್ಯಕ್ತಪಡಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಎಪ್ಪತ್ತೈದನ್ನು ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡ್ಕೋಬೇಕು. ಸೊ ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದಿದೆ, ಇದು ಎರಡರಿಂದ ಭಾಗ ಹೋಗೋದಿಲ್ಲ, ಮೂರರಿಂದ ಮಾಡಿ ನೋಡಿದಾಗ ಮೂರು ಎರಡಲೆ ಆರು, ಒಂದು ಕೈಲ ಬರುತ್ತೆ, ಮೂರು ಐದಲೆ ಹದಿನೈದು, ಐದು ಐದಲೆ ಇಪ್ಪತ್ತ ಐದು, ಐದು ಒಂದಲೆ ಐದು. ಈ ಎಪ್ಪತ್ತೈದರ ಅವಿಭಾಜ್ಯ ಅಪವರ್ತನ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಮೂರು ಇಂಟು ಐದು ಇಂಟು ಐದು ಈ ರೀತಿಯಾಗಿ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ಎಪ್ಪತ್ತೈದನ್ನು ಬರಿಬೋದು. ಐದು ಐದಲೆ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು ಈ ರೀತಿಯಾಗಿ ನಾವು ಬರಿಬಹುದು.
ಓಕೆ, ಇವಾಗ ಹದಿನಾರನೇ ಪ್ರಶ್ನೆ ಈ ರೀತಿಯಾಗಿದೆ. ಇಲ್ಲಿ ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ ಅನ್ನ ನಮಗೆ ಗೊತ್ತಿಲ್ಲ. ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇದನ್ನು ಯಾವ ರೀತಿಯಾಗಿ ನಾವು ಕಂಡುಹಿಡ್ಕೋಬೇಕು? ಮಧ್ಯದ ಸಂಖ್ಯೆ ನಮಗೆ ಗೊತ್ತಿಲ್ಲ. ಈಗ ಎರಡು ಸಂಖ್ಯೆಗಳ ಮಧ್ಯದಲ್ಲಿರುವಂತಹ ಸಂಖ್ಯೆಯನ್ನು ಕಂಡುಹಿಡ್ಕೋಬೇಕಾದ್ರೆ ಆ ಎರಡು ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಟೂ ಮಾಡಿದಾಗ ಮಧ್ಯದಲ್ಲಿರುವಂಥ ಸಂಖ್ಯೆ ಸಿಗುತ್ತೆ. ಹಾಗಾಗಿ ಐದು ಪ್ಲಸ್ ಹನ್ನೊಂದು ಡಿವೈಡೆಡ್ ಬೈ ಎರಡು ಮಾಡಿದಾಗ ಹದಿನಾರು ಡಿವೈಡೆಡ್ ಬೈ ಎರಡು ಅಂತಂದಾಗ ಎಂಟು ಸಿಗತ್ತೆ. ಇಲ್ಲಿ ಎಕ್ಸ್ ಈಕ್ವಲ್ ಟು ಎಂಟಾಗತ್ತೆ. ಇದು ಸಮಾಂತರ ಶ್ರೇಣಿಯಲ್ಲಿದೆ ಇಲ್ಲ ಅಂತ ಚೆಕ್ ಮಾಡಿ ನೋಡಿ. ಫೈವ್ ಏಟ್ ಎಲೆವೆನ್ ಅಂತ ಇದೆ. ಇವುಗಳ ವ್ಯತ್ಯಾಸ ಏನಾಗಿರ್ಬೇಕಪ್ಪ ಅಂದರೆ ಸಾಮಾನ್ಯವಾಗಿ ಒಂದೇ ಆಗಿರಬೇಕು. ಎಂಟರಲ್ಲಿ ಐದನ್ನು ಮೈನಸ್ ಮಾಡಿ ಮೂರು ಬರ್ತಾ ಇದೆ. ಹನ್ನೊಂದರಲ್ಲಿ ಎಂಟನ್ನು ಮೈನಸ್ ಮಾಡಿ ಮೂರು ಬರ್ತಾ ಇದೆ. ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದ್ದಾಗ ಇದು ಒಂದು ಸಮಾಂತರ ಶ್ರೇಣಿಯಾಗಿರುತ್ತದೆ. ಈ ರೀತಿಯಾಗಿ ಕ್ರಾಸ್ ಚೆಕ್ಕನ್ನು ಮಾಡ್ಬೋದು. ಮೊದಲ ಎರಡು ಮೇನ್ ಕ್ವಶನ್ಗಳ ಉತ್ತರಗಳು ಈ ರೀತಿಯಾಗಿದ್ದವು. ಮೂರನೇ ಪ್ರಶ್ನೆಯನ್ನು ನೆಕ್ಸ್ಟ್ ಸಾಲ್ವ್ ಮಾಡೋಣ. ಹದಿನೇಳನೇ ಪ್ರಶ್ನೆ ಈ ರೀತಿಯಾಗಿದೆ. ಮೂರನೇ ಮೇನ್ ಕ್ವಶನಲ್ಲಿ ಹದಿನೇಳನೇ ಪ್ರಶ್ನೆ ಫೈವ್ ಪ್ಲಸ್ ರೂಟ್ ಟು ಇದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಮೊದಲನೇದಾಗಿ ನಾವು ಏನನ್ನ ಮಾಡೋಣ, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ನಾವು ಇದನ್ನು ಏನು ಮಾಡ್ತಾ ಅನ್ಕೋಣ, ಮೊದಲಿಗೆ ಫೈವ್ ಪ್ಲಸ್ ರೂಟ್ ಟು ಎನ್ನುವಂಥದ್ದು ಭಾಗಲಬ್ಧ ಸಂಖ್ಯೆ ಅಂತ ನಾವಿಲ್ಲಿ ಊಹೆ ಮಾಡ್ಕೋಣ. ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಊಹಿಸಿದಾಗ ಏನಾಗತ್ತೆ? ಇವಾಗ ಭಾಗಲಬ್ಧ ಸಂಖ್ಯೆಯನ್ನು ನಾವು ಯಾವ ಒಂದು ರೂಪದಲ್ಲಿ ಬರಿತೀವಿ? ಪಿ ಬೈ ಕ್ಯೂ ರೂಪದಲ್ಲಿ ಅಥವಾ ಎ ಬೈ ಬಿ ರೂಪದಲ್ಲಿ. ಹಾಗಾದರೆ five plus root two is equal to A by B ರೂಪದಲ್ಲಿ ಬರೆದಿವಿ. ಓಕೆ, ಎ ಬೈ ಬಿ ರೂಪದಲ್ಲಿ ಬರೆದ್ವಿ. ನಂತರ ಇವಾಗ ಏನಪ್ಪ ಅಂದರೆ ಎ ಮತ್ತು ಬಿಗಳು ಏನಿರಬೇಕು, not equal to zero ಆಗಿರಬೇಕು. ಎ ಮತ್ತು ಬಿಗಳಿಗೆ ನಾವು ಸಹ ಅವಿಭಾಜ್ಯಗಳು ಅಂತ ಹೇಳಿ ಕರಿತೀವಿ. ಸಹ ಅವಿಭಾಜ್ಯಗಳಾಗಿರ್ತವೆ. ಹಾಗಾದರೆ ಇಲ್ಲಿ ನಾವು ಫೈವ್ ಪ್ಲಸ್ ರೂಟ್ ಟು ಅಂತ equals to A by B ಅಂತ ತೆಗೆದುಕೊಂಡ್ವಿ. ಇವಾಗ ಏನನ್ನ ತಗೋಬೇಕು? ಫೈವ್ ಇದು ಈ ಕಡೆ ಬಂದರೆ, ಎಡಗಡೆ ಬಲಗಡೆ ಬಂದರೆ ಏನಾಗುತ್ತೆ? ಮೈನಸ್ ಆಗುತ್ತೆ. Minus A five minus A by B is equal to ಏನಾಗುತ್ತೆ? ಈ ಕಡೆ ಪ್ಲಸ್ ಇದೆ, ಇದು ಈ ಕಡೆ ಬಂದು ಮೈನಸ್ ರೂಟ್ ಟು ಅಂತ ಆಗತ್ತೆ. ಇವಾಗ ನಾವು ಈ ಒಂದು ಸಮೀಕರಣವನ್ನು ರೀಅರೇಂಜ್ ಮಾಡೋಣ. ರೀಅರೇಂಜ್ ಮಾಡಿದಾಗ minus root two five A by two, ಇದನ್ನು five B minus A divided by B ಅಂತ ತೆಗೆದುಕೊಳ್ಳೋಣ. ಇವಾಗ ಏನಾಗುತ್ತೆ ಇದು?
ಇವಾಗ ಏನಾಗುತ್ತೆ ನಾವು ಡಿಸೈಡ್ ನಾವು ಇಲ್ಲಿ ನೋಡ್ಕೋಬೇಕು. ಇವಾಗ ಎ ಮತ್ತು ಬಿಗಳು ಎ ಮತ್ತು ಬಿಗಳು ಎರಡು ಪೂರ್ಣಾಂಕಗಳ ಆಗಿರೋದ್ರಿಂದ ಎ ಮತ್ತು ಬಿ ಏನಾಗಿರ್ತವೆ? ಎರಡು ಪೂರ್ಣಾಂಕಗಳು. ಇವು ಪೂರ್ಣಾಂಕಗಳಾಗಿದ್ದಾಗ five minus A by B ಅನ್ನುವಂಥದ್ದು ಭಾಗಲಬ್ಧ ಸಂಖ್ಯೆ ಆಗಿದ್ದರೆ ಮೈನಸ್ ರೂಟ್ ಟು ಕೂಡ ಭಾಗಲ ಅಭಾಗಲಬ್ಧ ಸಂಖ್ಯೆ ಇದೆ. ನೋಡಿ, ರೂಟ್ ಟು ಅಭಾಗಲಬ್ಧ ಸಂಖ್ಯೆ ಇದೆ, A by B A by B ಪೂರ್ಣಾಂಕ ಆಗಿದ್ದಾಗ ಈ ಹೋಲ್ ಟರ್ಮ್ ಏನಾಗಿರುತ್ತೆ? ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಅಂದರೆ ಇಲ್ಲಿ ಏನಾಗುತ್ತೆ ಇವಾಗ? ಅಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ is equal to ಭಾಗಲಬ್ಧ ಸಂಖ್ಯೆ ಆಗತ್ತೆ. ಹಾಗಾದರೆ ನಾವು ಅಂದುಕೊಂಡ ಯಾವಾಗಲಾದರೂ ಸಾಧ್ಯನಾ ಈ ಒಂದು ಟರ್ಮು ಭಾಗಲಬ್ಧ ಸಂಖ್ಯೆ is equal to ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ? ಇಲ್ಲ, ಯಾವಾಗಲೂ ಇದು ಸಾಧ್ಯ ಇಲ್ಲ. ಹಾಗಾದರೆ ನಮ್ಮ ಊಹೆ ಏನಾಗಿರುತ್ತೆ? ತಪ್ಪಾಗಿದೆ. ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ಏನಪ್ಪ ತಪ್ಪಾಗಿದೆ? ನಾವು ಫೈವ್ ಪ್ಲಸ್ ರೂಟ್ ಟು ಎನ್ನುವಂಥದ್ದು ಏನನ್ನು ಅಂದ್ಕೊಂಡಿದ್ವಿ? ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಂಡಿದ್ವಿ. ಅದು ಊಹೆಯನ್ನು ತಪ್ಪಾಗಿದೆ. ಹಾಗಾದರೆ ನಮ್ಮ ಊಹೆ ಇಲ್ಲಿ ಅಂದಾಗೆ ಏನಾಗುತ್ತೆ? ಫೈವ್ ಪ್ಲಸ್ ರೂಟ್ ಟು ಎನ್ನುವಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವಿಲ್ಲಿ ಸಾಧನೆಯನ್ನು ಮಾಡಿದ್ವಿ. ಓಕೆ, ಇದು ತುಂಬಾ important. G P S T R examination ಆಗಿರ್ಬೋದು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕೂಡ ಆಗಿರ್ಬೋದು, ಆ್ಯನ್ಯುವಲ್ ಎಕ್ಸಾಮಿನೇಷನ್ನಲ್ಲಿ ಈ ಥರನಾದ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಯಾಗಿದೆ. ಹದಿನೆಂಟನೇ ಪ್ರಶ್ನೆ, ನಾಲ್ಕುನೂರ ಮೂವತ್ತೆಂಟು ಮತ್ತು ಆರುನೂರ ಆರನ್ನು ನಿಶೇಷವಾಗಿ ಭಾಗಿಸುವಂಥ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇವಾಗ ಎರಡು ಸಂಖ್ಯೆಗಳಿದ್ದಾವೆ, ಮುನ್ನೂರ ನಾಲ್ಕುನೂರ ಮೂವತ್ತೆಂಟು ಆರುನೂರ ಆರು ಅಂತ. ಈಗ ಎರಡು ಸಂಖ್ಯೆಗಳ ಏನನ್ನು ನಾವು ಮಸಾವನ್ನು ತೆಗಿಬೇಕು. ಈಗ ಮಸವನ್ನು ತೆಗೆದಾಗ ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಒಂಬತ್ತಲೇ ಹದಿನೆಂಟು, ಮೂರು ಏಳೇ ಇಪ್ಪತ್ತೊಂದು, ಮೂರು ಮೂರಲೇ ಒಂಬತ್ತು, ಎಪ್ಪತ್ತ್ಮೂರು ಒಂದಲೇ ಎಪ್ಪತ್ತ್ಮೂರು. ಇದನ್ನು ಕೂಡ ಅದೇ ರೀತಿಯಾಗಿ ಎರಡು ಮೂರಲೇ ಆರು, ಜೀರೋ ಆ್ಯಸ್ it is, ಎರಡು ಮೂರಲೇ ಆರು, ಮೂರು ಒಂದಲೇ ಮೂರು, ಜೀರೋ, ಮೂರು ಒಂದಲೇ ಮೂರು, ನೂರ ಒಂದು ಒಂದಲೇ ಒಂದು. ಇವಾಗ ಈ ಸಂಖ್ಯೆಯದು ಏನು ಅಪವರ್ತ್ಯಗಳು ಬಂದಿದ್ದಾವೆ? Two into three into seventy three ಅಂತ ಬಂದಿದೆ. ಅದೇ ರೀತಿಯಾಗಿ ಈ ಒಂದು ಆರುನೂರ ಆರು ಈ ಒಂದು ಸಂಖ್ಯೆಯ ಅಪವರ್ತ್ಯಗಳು ಎರಡು ಇಂಟು ಮೂರು ಇಂಟು ಒಂದುನೂರ ಒಂದು ಅಂತ ಬಂದಿದೆ. ಹಾಗಾದರೆ ಇಲ್ಲಿ ಮಸವನ್ನು ನೋಡ್ಕೋಬೇಕು. ಮಸ ಅಂದರೆ ಏನು? ಎರಡರಲ್ಲೂ ಕಾಮನ್ ಆಗಿರುವಂಥ ಸಂಖ್ಯೆಗಳು ಯಾವುವು? ಎರಡು ಇಂಟು ಮೂರು, ಎರಡು ಇಂಟು ಮೂರು. ಮ ಸ ಅ ಎರಡು ಇಂಟು ಮೂರು is equal to six. ಅಂದರೆ ನಾಲ್ಕುನೂರ ಮೂವತ್ತೆಂಟು ಆರುನೂರ ಆರನ್ನು ನಿಶೇಷವಾಗಿ ಭಾಗಿಸುವಂಥ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದರೆ ಅದು ಆರು ಆಗಿರುತ್ತದೆ. ಅತ್ಯಂತ ಚಿಕ್ಕ ಸಂಖ್ಯೆಯ ತಂದೆ ಕೇಳಿದರೆ ಅಲ್ಲಿ ಲಸವನ್ನು ತೆಗಿಬೇಕು, ದೊಡ್ಡ ಸಂಖ್ಯೆ ಅಂತ ಕೇಳಿದರೆ ಮಸವನ್ನು ಮಾಡ್ಕೋಬೇಕು. ಈ ರೀತಿಯಾದ ಪ್ರಶ್ನೆಗಳು ಆ್ಯನ್ಯುವಲ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟು.